ಪಾವಿತ್ರ್ಯ ಸರಳತೆ ಶ್ರದ್ಧೆ ಇವೆಲ್ಲವನ್ನೂ ಕಾಣಬಹುದಾದಂಥ ಅಪರೂಪದ ವ್ಯಕ್ತಿತ್ವ ಸಿದ್ದೇಶ್ವರ ಸ್ವಾಮಿಗಳದ್ದು ಈ ಭಾಗದ ಜನತೆ ಅವರನ್ನು ನಡೆದಾಡುವ ದೇವರು ಅಂತಾನೆ ಕರೀತಾರೆ ಸಿದ್ದೇಶ್ವರ ಸ್ವಾಮೀಜಿಗಳು ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ವೇದಿಕೆಯನ್ನು ಅಲಂಕರಿಸಿದ ಪ್ರಾತಃಸ್ಮರಣೀಯರಾದ ಎಲ್ಲ ಪೂಜ್ಯ ಪಾದರ ಸನ್ನಿಧಾನದಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಪ್ರಣಾಮಗಳು ಭಕ್ತಿಯ ಸಮಾವೇಶ ಇದು ನಮ್ಮ ನಮ್ಮ ಎದೆಯಲ್ಲಿ ಪವಿತ್ರವಾದ ಭಾವನೆಗಳನ್ನು ಇಟ್ಟುಕೊಂಡು ಬಂದವರು ನಾವೆಲ್ಲ ಭಕ್ತಿಯಂಥ ಪವಿತ್ರ ವಸ್ತು ಯಾವುದದೆ ಭಕ್ತಿಯಂಥ ಸಾಧನೆ ಯಾವುದದೆ ಭಾಳ ಅಷ್ಟು ಅದ್ಭುತ ಅದು ಒಂದು ಹೂವು ಅರಳಿತು ಅಂದರೆ ಅದರ ಒಳಗಿನಿಂದ ಸೌರಭ ಸೂಸಕ್ಕೆ ಶುರುವಾಗ್ತದೆ ಸುತ್ತಮುತ್ತ ಇಲ್ಲಿ ಪುಷ್ಪ ಆದರೆ ಇಡೀ ಪರಿಸರ ಸುಗಂಧಿತವಾಗ್ತದೆ ಆ ಸುಗಂಧದ ವಾತಾವರಣದಲ್ಲಿ ಯಾವುದೇ ಮನುಷ್ಯ ಬರಲಿ ಆತನ ಮನಸ್ಸು ಅರಳುತ್ತದೆ ಅಷ್ಟು ಶಕ್ತಿ ಸೌರಭದಲ್ಲಿ ಹಾಗ ಭಕ್ತನ ಎದೆಯೊಳಗೆ ಇದೊಂದಿಷ್ಟು ಭಕ್ತಿಯ ಸೌರಭ ಆತ ಮಾತನಾಡಿದರೆ ಆತ ನೋಡಿದರೆ ಆತ ಸ್ಪರ್ಶ ಮಾಡಿದರೆ ಅಷ್ಟೇ ಅಲ್ಲ ನೆನೆಸಿದರೆ ಸಾಕು ಆ ಭಕ್ತಿಯ ಪ್ರಭಾವ ನಮ್ಮ ಮನಸ್ಸನ್ನು ಅರಳಿಸಿ ಅಷ್ಟು ಸಾಮರ್ಥ್ಯ ಅದಕ್ಕೆ ಟೆನಿಸನ್ ಅಂತ ಒಬ್ಬ ಶ್ರೇಷ್ಠ ಕವಿಯಾಗಿ ಹೋದ ಆತ ಎಷ್ಟು ಸುಂದರವಾದ ಮಾತನ್ನು ಹೇಳ್ತಾನೆ ಈ ಭಕ್ತಿಯನ್ನು ಕುರಿತು ಸೂರ್ಯ ಬರ್ತಾನೆ ಸೂರ್ಯ ಬರ್ತಾನೆ ಮೊಗ್ಗ ಅರಳುತ್ತದೆ ಸೂರ್ಯ ಪ್ರಕಾಶವನ್ನು ಹರುತ್ತಾನೆ ಕತ್ತಲೆ ಚದರಿ ಹೋಗ್ತದೆ ಸೂರ್ಯ ಕಾವನ್ನು ಕೊಡ್ತಾನೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಸೂರ್ಯ ಕಾವನ್ನು ಕೊಡ್ತಾನೆ ಮನುಷ್ಯನ ಮುಖದ ಮೇಲೆ ಪ್ರಸನ್ನತೆ ಉಂಟಾಗ್ತದೆ ಹಾಗೆ ಭಕ್ತಿಯ ಸೂರ್ಯ ಆ ಭಕ್ತಿಯ ಸೂರ್ಯನ ಪ್ರಕಾಶ ಅದು ಜ್ಞಾನ ಭಕ್ತಿಯ ಸೂರ್ಯನ ಕಾವ ಅದು ಅಷ್ಟು ಅಪ್ಯಾಯಮಾನ ಅದು ಪ್ರಸಾದ ಅದು ಎಂಥಲ್ಲಿ ಅನುಭವಿಸಬೇಕು ಮನುಷ್ಯ ಎಲ್ಲವನ ಮರೆತು ಅನುಭವಿಸಬೇಕು ನಾವಾಗಿಯೇ ಪ್ರಯತ್ನ ಮಾಡಬೇಕಾಗಿಲ್ಲ ಸುಮ್ಮನೆ ಇರೋದಷ್ಟೇ ಅನುಭವಕ್ಕೆ ಬರಕ್ಕೆ ಶುರುವಾಗ್ತದೆ ಈಗಿಷ್ಟೆಲ್ಲ ಮಹಾನುಭಾವರಿಲ್ಲದಾರ ಪರಮಹಂಸರ ಸತ್ವವನ್ನೇ ಅವರ ಮಧ್ಯ ನಾವು ಕಾಣ್ತೀವಿ ಅಂಥವ್ರ ಸಮೀಪ ಸುಮ್ಮನೆ ಕೂಡೋದು ಕೆಟ್ಟ ವಿಚಾರಗಳು ಯಾಕೆ ಬರ್ತಾವ ಕಾಮ ಯಾಕೆ ಬರ್ತದೆ ಕ್ರೋಧ ಯಾಕೆ ಬರ್ತದೆ ಲೋಭ ಮೋಹಗಳು ಯಾಕೆ ಬರ್ತಾವ ಅಂಥವರ ಸಮೀಪದಲ್ಲಿ ಕೂತರೆ ಸಾಕು ಮನಸ್ಸೆಲ್ಲ ಸ್ವಚ್ಛ ಆಗ್ತದೆ ಮನಸ್ಸೇ ಸ್ವಚ್ಛ ಆದ ಬಳಿಕ ಅಲ್ಲಿ ಭಗವಂತನ ಸಾಕ್ಷಾತ್ಕಾರವಾಗದೆ ಇನ್ನೇನಾಗೋದೇ ಹಾಗ ಅಂಥ ಸಾಮರ್ಥ್ಯ ಈ ಸ್ವಚ್ಛ ಹೃದಯದ ಆ ಭಾವನೆಗೆ ಇಂಥ ಭಾವನೆಯನ್ನು ಹೊತ್ತು ತಾವೆಲ್ಲ ಇಲ್ಲಿ ಬಂದವರು ಆದ್ದರಿಂದಲೇ ಇದು ಭಕ್ತರ ಸಮ್ಮೇಳನ ಹೇಗೋ ಸಮಾವೇಶ ಹಾಗೆ ಭಕ್ತಿಯ ಸಮಾವೇಶ ಇದು ಭಕ್ತಿಯ ಸಮಾವೇಶ ನಿಮ್ಮ ಮುಖದ ಮೇಲೆ ನೋಡಿದರೆ ಎಷ್ಟು ಪ್ರಸನ್ನತ ಅದೆ ಅಲ್ಲಿ ಯಾವ ಭಾವನೆಗಳು ಇಲ್ಲ ಅದು ಬಹಳ ಮಹತ್ವದ್ದು ಮುಖ ಪ್ರಸನ್ನದೆ ಶಾಂತದೆ ಅಲ್ಲಿ ಏನರೇ ಬೇಕು ಅನ್ನುವ ಭಾವ ಇಲ್ಲ ಬೇಡ ಅನ್ನುವ ಕಲ್ಪನೆ ಇಲ್ಲ ಆಸೆನೂ ಇಲ್ಲ ದ್ವೇಷವೂ ಇಲ್ಲ ಅಷ್ಟು ಸ್ವಚ್ಛ ಮುಖ ಅದೇ ತೋರಿಸ್ತದೆ ಇಲ್ಲಿ ಭಕ್ತಿ ಸಮಾವಿಷ್ಟವಾಗಿದೆ ಈಗಾಗಲೇ ಈರುವರು ಗುರುಗಳು ಎಷ್ಟು ಸುಂದರ ಮಾತುಗಳನ್ನು ಆಡಿದ್ದಾರೆ ಬಹಳ ಶ್ರೇಷ್ಠರವರು ಅವರ ಮಾತುಗಳಲ್ಲಿ ಸತ್ವ ಅದ ಅವರ ಮಾತುಗಳಲ್ಲಿ ಅಧ್ಯಾತ್ಮದ ಹೊಳಹ ಅದ ಅಂಥ ಮಾತುಗಳನ್ನು ತಾವೆಲ್ಲ ಸವದಿದ್ದೀರಿ ನೋಡಬೇಕು ನಮ್ಮ ದೇಶ ಬಹಳ ಶ್ರೀಮಂತ ಅಧ್ಯಾತ್ಮಕ್ಕಾಗಿ ಎಷ್ಟು ಜನ ಮಹಾತ್ಮರಾಗಿ ಹೋದರು ದೇಶದ ಮೂಲೆ ಮೂಲೆಯಲ್ಲಿ ಕೆಲವರು ಜಗತ್ತಿಗೆ ಗೊತ್ತಾದರೂ ಕೆಲವರು ಗೊತ್ತಾಗಲಿಲ್ಲ ಅಷ್ಟೆ ಶತಶತಮಾನಗಳಿಂದ ಅರಣ್ಯದಲ್ಲಿ ಬಾಳಿದಂಥ ಜನ ಏನಿರಲಿಲ್ಲ ಅವಾಗ ಸುಮ್ಮನೆ ಒಂದು ಸಣ್ಣ ಗುಡಿಸಲ ವಿಶಾಲವಾದ ಪರಿಸರ ಸುಂದರವಾದ ಪರಿಸರ ಹಚ್ಚ ಹಸಿರ ಎಲ್ಲ ಕಡೆ ನಯನ ಅರಳಬೇಕು ಅಂಥ ಪರಿಸರ ಅಲ್ಲಿ ಕೂತ್ಕೊಂಡು ಏನೂ ವಿಚಾರ ಮಾಡಲಿಲ್ಲ ಏನಿದು ಜಗತ್ತ ಹಂಗ ಪ್ರಶ್ನೆ ಕೇಳಿಕೊಂಡ್ರು ವಾಟ್ ಈಸ್ ದಿಸ್ ವರ್ಲ್ಡ್ ಏನಿದು ಜಗತ್ತ ಈ ಜಗತ್ತು ಹೀಗೆ ಇರ್ತದೋ ಹೇಗೆ ಇರದೇ ಇದ್ರೆ ಇರೋ ವಸ್ತು ಯಾವುದು ಅದು ಹೇಗದೆ ಇದನ್ನು ಕುರಿತು ಚಿಂತನೆ ಪ್ರಾರಂಭ ಮಾಡಿದರು ಏನು ಸಂಶೋಧನೆ ಮಾಡಿದರು ಎಷ್ಟು ಅದ್ಭುತವಾದ ಮಾತುಗಳನ್ನಾಡಿದರು ಅಂಥವರು ಬಾಳಿ ಬದುಕಿದಂಥ ಅದ್ಭುತ ದೇಶ ಇದು ಶರಣರ ಕಾಲದಲ್ಲಿ ನಾವು ಬರ್ತೇವೆ ಸಂತರ ಕಾಲಕ್ಕೆ ಹೋಗ್ತೇವೆ ಯಾವ ಶತಮಾನವನ್ನೇ ತೆಗೆದುಕೊಳ್ಳಿ ಒಬ್ರಲ್ಲ ಇಬ್ರಲ್ಲ ಸಹಸ್ರ ಸಹಸ್ರ ಜನ ಮೌನವಾಗಿಯೋ ಮಾತನಾಡಿಯೋ ಅದ್ಭುತವಾದಂಥ ಅನುಭೂತಿಯನ್ನು ಪಡೆದು ಹೋದವರು ಈ ದೇಶದೊಳಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಮೆರೆಮಿಂಡ ದೈವ ಅಂತ ಒಂಬತ್ತನೇ ಒಂಬತ್ತು ನೂರು ವರ್ಷಗಳ ಹಿಂದೆ ಆಗಿ ಹೋದ ಒಬ್ಬ ಶರಣ ಸುಮ್ಮನೆ ಒಂದು ಸಣ್ಣ ಮಾತು ಹೇಳ್ತಾನೆ ಎಷ್ಟು ನೋಡಬೇಕು ಅಂದರೆ ನಮ್ಮ ಜನ ಹೆಂಗೆ ಬದುಕಿದ್ರು ಅನ್ನೋದಕ್ಕೆ ಅದು ಸಾಕ್ಷಿ ಮೆರೆಮಿಂಡ ದೈವ ಅಂತ ಆತ ಹೇಳ್ತಾನೆ ಜಗತ್ತನ್ನು ಕುರಿತು ಸಾಧನೆಯನ್ನು ಕುರಿತು ತನ್ನನ್ನು ಕುರಿತು ಬಹಳ ಮಾತುಗಳಲ್ಲ ಎರಡು ಮಾತುಗಳಲ್ಲಿ ಹೇಳಿಬಿಡ್ತ ಆತ ಹೇಳ್ತಾನೆ ಕುರುಹೇ ಘಟವಾಗಿ ಅರುವೆ ಅರುಹೆ ಆತ್ಮವಾಗಿ ಈ ಉಭಯವನ್ನು ಅರಿಯುವುದೇ ಆಚಾರದಂಗವಾಗಿ ಇವು ನಿಂದು ಅಳಿದಲ್ಲಿ ಏನು ಉಳಿತದೆ ಅದೇ ಭಗವಂತನ ಇರವು ಬಚ್ಚ ಬಯಲು ನೋಡ ವಚನ ಮುಗಿತು ಇಷ್ಟ ವಚನ ಆದರೆ ಎಷ್ಟು ವಚನಗಳಲ್ಲಿ ಅರ್ಥ ಅದ ನೋಡೋ ದೃಷ್ಟಿಕೋನ ಹೇಗದೆ ಕುರುಹೇ ಘಟವಾಗಿ ಕುರುಹ ಅಂದರೆ ಯಾವುದು ಕಾಣಿಸ್ತದೆ ಅದೆಲ್ಲ ಕುರುಹ ಇದೇನು ಜಗತ್ತ ಅಂತದ ಇದೆಲ್ಲ ಕುರುಹ ಮ್ಯಾಟರ್ ಇದೊಂದು ವಸ್ತು ಪ್ರಕೃತಿ ಇದು ಎಷ್ಟು ವಿಸ್ತಾರವಾದ ಪ್ರಕೃತಿ ಎಷ್ಟು ಅದ್ಭುತವಾದ ಪ್ರಕೃತಿ ಇದು ಎಲ್ಲೆಲ್ಲೂ ಹರವಿಕೊಂಡದ ಇಂಥ ಪ್ರಕೃತಿ ಇದು ವಿಶ್ವ ಈ ವಿಶ್ವವೇ ಈ ವಿಶ್ವದ ಈ ವಸ್ತುವೇ ಘಟವಾಗಿ ಇದೇನು ಕಾಣಿಸ್ತದೆ ಈ ಕಾಣಿಸುವ ಜಗತ್ತಿನ ಒಂದು ರೂಪ ಇದು ದೇಹ ಅಂತ ಇದೊಂದು ರೂಪ ಇದು ಅದನ್ನೇ ಋಷಿಗಳು ಹೇಳಿದ್ದು ಪಂಚಭೂತಗಳಿಂದ ಆಯಿತು ಅಂತ ಈ ಶರಣ ಹೇಳ್ತಾನೆ ಕುರುವಿನ ಘಟ ಇದು ಇದರಲ್ಲಿ ಏನದೆ ತೋರುವಂಥ ವಸ್ತು ಅದ ಅಷ್ಟೆ ನಾವು ಮುಟ್ಟಬಲ್ಲವಿ ನಾವು ನೋಡಬಲ್ಲವಿ ನಾವಿದನ್ನು ನಾವಿದನ್ನು ಅನುಭವಿಸಬಲ್ಲವಿ ಇಂಥದೊಂದು ಶರೀರ ಇದು ಈ ಶರೀರ ಯಾವಾಗಲೂ ದೃಶ್ಯವೇ ಅವ ಹೇಳೋ ರೀತಿ ಹೆಂಗದೆ ಈ ಶರೀರ ಯಾವಾಗಲೂ ದೃಶ್ಯವೇ ಯಾಕೆ ಕುರುವಿನದು ಇದು ಯಾವುದು ದೃಶ್ಯದಿಂದ ನಿರ್ಮಾಣವಾಗ್ತದೆ ಅದು ದೃಶ್ಯವೇ ಇರಬೇಕೆ ವಿನಃ ಅದೃಶ್ಯ ಅಲ್ಲ ಅಂಥ ಶರೀರ ಇದು ನನ್ನದಾದರೆ ಏನಾಯಿತು ಇದು ದೃಶ್ಯ ಯಾರಿಗೆ ನನಗೆ ಮತ್ತು ನಾನು ಯಾರು ಅರುಹಿನ ಆತ್ಮ ಅರುಹೇ ಆತ್ಮವಾಗಿ ನಾನಂದ್ರೆ ಯಾವುದು ನಾನಂದ್ರೆ ಈ ದೃಶ್ಯವನ್ನು ನೋಡುವ ದೃಷ್ಟ ನಾನಷ್ಟೆ ನಾನು ನೋಡ್ತಾ ಇದ್ದೇನೆ ಇದು ಕಾಣಿಸ್ತಾ ಇದೆ ಏನೇನು ಕಾಣಿಸ್ತದೆ ಅದು ನಾನಂತೂ ಅಲ್ಲ ಅಷ್ಟೆ ಏನು ಆ ಮೆರಮಿಂಡ ದೇವ ಸುಮ್ಮನೆ ವಿಚಾರ ಮಾಡ್ತಾ ಇದ್ದಾನಷ್ಟೆ ತನ್ನಷ್ಟಕ್ಕೆ ತಾನು ಉಪದೇಶ ಅಲ್ಲ ಅದೊಂದು ಬಗೆಯ ಸಂಶೋಧನೆ ಏನು ಕಾಣಿಸ್ತದೆ ಅದ ನಾನಲ್ಲ ಟೇಬಲ್ ಐ ಸೇ ದೇರ್ ಫಾರ್ ಐ ಆಮ್ ನಾಟ್ ದ ಟೇಬಲ್ ಇದು ಟೇಬಲ್ಲು ನನಗೆ ಕಾಣಿಸ್ತದೆ ಆದ್ದರಿಂದ ನಾನಲ್ಲ ಶರೀರ ಕಾಣಿಸ್ತದೆ ಆದ್ದರಿಂದ ನಾನಲ್ಲ ನನ್ನ ಇಂದ್ರಿಯಗಳು ಕಾಣಿಸ್ತವ ಆದ್ದರಿಂದ ನಾನಲ್ಲ ನನ್ನ ಮನಸ್ಸು ಕಾಣಿಸ್ತದೆ ಆದ್ದರಿಂದ ನಾನಲ್ಲ ನಾನು ಯಾರು ಕಾಣಿಸವಲ್ಲ ಅಷ್ಟೆ ಯಾವುದು ಕಾಣಿಸ್ತದೆ ಅದು ನಾನಲ್ಲ ಎಷ್ಟು ಚೆನ್ನಾಗಿದೆ ಸುಮ್ಮನೆ ಕೂತು ಆಲೋಚನೆ ಮಾಡುವಂಗದೆ ಸಾಕ್ಷಾತ್ಕಾರ ಅನ್ನೋದು ಸಾವಕಾಶ ಅಲ್ಲ ಕುಂತಲ್ಲೇ ಮಗ್ಗನಾಗಿ ಬಿಟ್ರೆ ಇದೇ ಕ್ಷಣ ಸಾಕ್ಷಾತ್ಕಾರ ಉಂಟಾಗ್ತದದ ಸುಮ್ಮನೆ ಹಿಂಗೆ ಬಳಸಿಗೋತ್ರಿ ಯಾವುದು ಕಾಣಿಸ್ತದೆ ಅದು ನಾನಲ್ಲ ಯಾವುದೇ ಕಾಣಿಸಲಿ ಎರಡನೇ ಲಕ್ಷಣ ಅದು ಇರೋದು ಅಲ್ಲ ಅದು ತೋರ್ತದನೆ ವಿನಃ ಶಾಶ್ವತವಾಗಿ ಇರೋದಲ್ಲ ಈಗ ಮಹಾರಾಜರು ಹೇಳಿದ್ರಲ್ಲ ಮಿಥ್ಯಾ ಅಂತ ಬಳಸಿದರು ಶಬ್ದ ಅದು ಇರೋದಲ್ಲ ಆದರೆ ತೋರ್ತದೆ ಅಂತಲ್ಲ ಆದರೆ ಶಾಶ್ವತವಾಗಿ ಇಲ್ಲ ಶರೀರ ದೃಶ್ಯ ಅಶಾಶ್ವತ ಇದು ಜಗತ್ತು ದೃಶ್ಯ ಅಶಾಶ್ವತ ನನ್ನಲ್ಲಿ ಏನೇನು ನನಗೆ ಕಾಣಿಸ್ತಾ ಹೋಗ್ತದೆ ಏನೇ ಇರಲಿ ಅದೆಲ್ಲವೂ ನಾನಲ್ಲ ಮತ್ತು ನಾನು ಯಾರು ಬರೀ ಅರಿವ ಅಷ್ಟೆ ಬರೀ ಅರಿವ ಕಾಣಿಸೋದಕ್ಕೆ ಆಕಾರದ ಅರಿವಿಗೆ ಆಕಾರ ಇಲ್ಲ ಕಾಣಿಸೋದಕ್ಕೆ ಬಣ್ಣದ ಅರಿವಿಗೆ ಬಣ್ಣ ಇಲ್ಲ ಯಾವ ಬಣ್ಣ ಇಲ್ಲ ಯಾವುದಕ್ಕೆ ಯಾವುದಕ್ಕೆ ರೂಪ ಅದ ಅದು ಹೀಗೂ ಆಗಬಹುದು ಹಾಗೂ ಆಗಬಹುದು ಸ್ತ್ರೀ ಆಗಬಹುದು ಪುರುಷ ಆಗಬಹುದು ಆದರೆ ರೂಪೇ ಇಲ್ಲದ ನಾನು ಸ್ತ್ರೀನೂ ಅಲ್ಲ ಪುರುಷೂ ಏನೂ ಅಲ್ಲ ಇದೇನು ಕಾಣಿಸ್ತದೆ ಅದು ಬೇರೆ ಕಾಣುವಂಥ ನಾನು ಬೇರೆ ನೋಡುವಂಥ ನಾನು ಬೇರೆ ಇಷ್ಟು ಜ್ಞಾನ ಆಯ್ತಲ್ಲ ಈ ಉಭಯದ ಉಭಯವನ್ನು ಅರಿದಲ್ಲಿ ಅದು ಆಚಾರದಂಗ ಇದನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಅದೇ ಆಚಾರ ಅದೇ ಸಾಧನ ಸಾಧನ ಅಂದರೆ ಏನು ಏನೂ ಅಲ್ಲ ಇದು ಬೇರೆ ನಾ ಬೇರೆ ಐ ಆಮ್ ದ ಸಿಯ ದ ವರ್ಲ್ಡ್ ಈಸ್ ದ ಸೀನ್ ಇದು ನೋಡಿಸಿಕೊಳ್ಳೋದು ನಾನು ನೋಡುವವ ಈ ಭಾವ ಬಂತು ಅಂದರೆ ಆಚಾರದಂಗ ಸಾಧನೆ ಇದೆ ಮುಂದೆ ಹೇಳ್ತಾನೆ ಇಷ್ಟ ಅಲ್ಲ ಇವು ನಿಂದಲ್ಲಿ ಇದು ಜಗತ್ತ ನಾ ನೋಡ್ತೇನೆ ಇದು ಶರೀರ ನಾ ನೋಡ್ತೇನೆ ಅಂತ ಎರಡು ಅದಾವಲ್ಲ ಈ ಭಾವನೆಗಳು ಈ ಭಾವನೆಗಳು ಅಳಿದು ಹೋದಾಗ ಇವು ಎರಡೂ ಕೈಬಿಟ್ಟು ಹೋದಾಗ ಏನು ಉಳಿತದಲ್ಲ ಅದು ಐಘಟ ದೂರ ರಾಮೇಶ್ವರ ಲಿಂಗದ ಇರವು ಅದು ಬಚ್ಚ ಬರಿ ಅರಿವು ಇವೆರಡೂ ಹೋಗುತ್ತವೆ ದೃಶ್ಯವೇ ಮರಿಯಾಗಿ ಹೋಗುವಾಗ ಇದು ದೃಶ್ಯ ನಾನು ದೃಷ್ಟ ಅಂತೇನು ಅವಲ ಭಾವ ಇರ್ತದಲ್ಲ ಅದು ದೃಶ್ಯವನ್ನು ಅವಲಂಬಿಸಿಕೊಂಡಿರುವ ಭಾವ ಇರೋದರಿಂದ ದೃಶ್ಯ ಮರೆಯಾಯಿತು ಅಂದರೆ ದೃಷ್ಟನೂ ಮರೆಯಾಗಿ ಹೋಗ್ತದೆ ಈಗ ಪತಿ ಸತ್ತ ಅಂದರೆ ಸತಿನೂ ಸಾಯ್ತಾಳು ಇಲ್ಲೇನು ವ್ಯಕ್ತಿ ಉಳಿಬಹುದು ಸತಿ ಅನ್ನೋದು ಸತ್ತು ಹೋಗ್ತದೆ ಯಾಕೆ ಪರಸ್ಪರ ಅವಲಂಬಿಗಳು ಹಾಗೆ ದೃಶ್ ದೃಶ್ಯ ಹೋಯಿತು ಅಂದರೆ ದೃಷ್ಟನೇ ಇಲ್ಲಲ್ಲ ಯಾವಾಗ ದೃಷ್ಟ ಹೋಯ್ತೋ ದೃಶ್ಯ ಹೋಯ್ತೋ ಏನು ಉಳಿತದೆ ಅದು ಅವರ್ಣನೀಯ ಅದನ್ನು ವರ್ಣಿಸಲಿಕ್ಕೆ ಬರೋದಲ್ಲ ಅಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅದು ಬಚ್ಚ ಬರಿ ಅರಿವು ಕೇವಲ ಬಯಲ ಬರೀ ಬಯಲ ಅದೇ ಇರವ ಅದು ಕಾಲಾತೀತವಾದಂಥ ಅದು ಎಷ್ಟು ಚೆನ್ನಾಗಿ ನಾಲ್ಕೇ ಮಾತಿನಾಗ ಆ ಮಹಾನುಭಾವ ಸಾಮಾನ್ಯ ಮನುಷ್ಯ ಮೆರಮಿಂಡ ದೈವ ಭಾಳ ದೊಡ್ಡವನೇನಲ್ಲ ಸುಮ್ಮನೆ ಒಕ್ಕಲಿತನ ಮಾಡಿಕೊಂಡು ದನ ಕಾಯ್ಕೊಂಡು ಹೀಗಿದ್ದ ಒಬ್ಬ ವ್ಯಕ್ತಿ ಏನು ಆ ಸಾಧನೆಯ ಎತ್ತರ ನೋಡಬೇಕು ಆತ ಅಲ್ಲೇ ಕೂತ್ಕೊಂಡು ಗಿಡದ ಕೆಳಗೆ ಕೂತ್ಕೊಂಡು ಮೆರಮಿಂಡ ದೈವ ಅಂತಾನೆ ಇದೆಲ್ಲ ಇದೆಲ್ಲ ಕಾಣಿಸೋದು ಇದೆಲ್ಲ ಕಾಣಿಸೋದು ಕಾಣೋದೆಲ್ಲ ಹೋಗೋದು ಅಷ್ಟೇ ಈ ಹೋಗೋದರಿಂದ ಹರಿಯೋದೇ ಸಂಸಾರ ಹರಿಯೋದು ನಿಲ್ಲೋದೇ ನಿಸ್ಸಂಸಾರ ಹೋಗೋದು ಹೋಗ್ತದೆ ಅದಲ್ಲ ಇದು ಸುಂದರವಾದ ಮಂಟಪ ಅದ ಇನ್ನೊಂದು ಸಾವಿರ ವರ್ಷದ ನಂತರ ನಾವು ಯಾರೂ ಇರೋದಿಲ್ಲ ನಾವು ಮ್ಯಾ ಕೂತವರು ಇರೋದಿಲ್ಲ ಕೆಳಕ್ಕೆ ಕೂತವರು ಇರೋದಿಲ್ಲ ಯಾಕೆ ಮಂಟಪನೇ ಇರೋದಿಲ್ಲ ಕಾಲನು ಈಗ ಬಂದಿತು ಈ ಜಗತ್ತ ಉಳಿಯೋದು ಕಷ್ಟ ಹಂಗಾದೀತು ಯಾವುದು ಉಳಿಯೋದಿಲ್ಲ ಇವೆಲ್ಲ ಕಾಲದ ಪ್ರವಾಹದಲ್ಲಿ ತೇಲುವ ವಸ್ತುಗಳಿವೆಲ್ಲ ಆದರೆ ಕಾಲ ಸ್ಪರ್ಶವಾಗದಂತೆ ಇರವ ನಾನು ನಾನು ನೋಡ್ತಾ ಇರ್ತೇನೆ ಕಾಲ ಮತ್ತು ಜಗತ್ತು ಹರಿದು ಹೋಗ್ತಾ ಇರ್ತದೆ ನನಗೇನು ಸಂಬಂಧ ಅಂದ ಸ್ವಲ್ಪ ತಿಳಿವು ಶುರುವಾಯಿತು ಆ ಬಳಿಕ ಆ ಭಾವನೆ ಸಹಿತ ಅಹಮ್ಮ ಪ್ರತ್ಯಯ ಅದು ಹೋಯಿತು ಅಂದರೆ ಆ ಕ್ಷಣದಲ್ಲಿ ಇರೋದೇ ಅನಂತವಾದ ಬಯಲು ಆಗಲೇ ಗುರುಗಳು ಹೇಳಿದರು ಮಹಾರಾಜರು ಹೇಳಿದರು ಸತ್ಯಂ ಜ್ಞಾನಂ ಅನಂತಂ ನೋಡಬೇಕು ಸತ್ಯಂ ಅದು ಸತ್ಯ ಜ್ಞಾನಂ ಅದು ಜ್ಞಾನ ಅರಿವ ಅನಂತಂ ಅದಕ್ಕೆ ಇಲ್ಲ ಅದ ಅದಕ್ಕೆ ಮೇರೆ ಇಲ್ಲ ಇಲ್ಲಿ ಮುಗಿತು ಅಂತ ಇಲ್ಲ ಮೇರೆ ಇರೋದೆಲ್ಲ ಕ ದೇಶದೊಳಗೆ ಇರ್ತದೆ ಬದಲಾಗೋದಿಲ್ಲ ಕಾಲದಾಗಿರ್ತದೆ ಆತ್ಮವಸ್ತು ಕಾಲದೊಳಗೂ ಇಲ್ಲ ದೇಶದೊಳಗೂ ಇಲ್ಲ ಬದಲು ಆಗೋದಿಲ್ಲ ವಿಸ್ತಾರ ಅಥವಾ ಸಂಕುಚಿತಗೊಳ್ಳೋದಿಲ್ಲ ಅಂಥ ಸತ್ಯವಸ್ತುವನ್ನು ಮನುಷ್ಯ ತಿಳಿಬೇಕು ಅದೇ ಧ್ಯೇಯ ಇದು ಸತ್ಯದ ಇದು ಜೀವನದ ಧ್ಯೇಯ ಏನು ಮಾಡೋದು ಈ ಜಗತ್ತಿನಲ್ಲಿ ಬಂದು ಅಂದರೆ ಏನೂ ಮಾಡೋದಿಲ್ಲ ದೇವರು ನಮ್ಮನ್ನು ಈ ಭೂಮಂಡಲಕ್ಕೆ ಕಳಿಸಿದ ಅಂತ ಅಂದುಕೊಳ್ಳಿ ಅಥವಾ ನಿಸರ್ಗ ದೇವತೆ ನಮ್ಮನ್ನು ತಂದ ಅಂತ ಇಟ್ಟುಕೊಳ್ಳಿ ನಮ್ಮನ್ನು ನಮ್ಮಿಂದ ಏನು ನಿರೀಕ್ಷಣ ಮಾಡ್ತಾನಂದ್ರೆ ಏನೂ ನಿರೀಕ್ಷಣ ಮಾಡೋದಿಲ್ಲ ಏನು ಮಾಡ್ತಾನಂದ್ರೆ ಏನದ ಇದನ್ನು ತಿಳ್ಕೊಂಡು ಬದುಕಷ್ಟ ಏನದ ಹೇಗದ ಅದನ್ನು ತಿಳಿದುಕೋ ಆರಾಮಾಗಿ ಬದುಕು ನೂರು ವರ್ಷ ಬದುಕು ಆ ಬಳಿಕ ಕಣ್ಮುಚ್ಚು ಬಟ್ಟ ಬಯಲಾಗು ಬೈಲ ಇಲ್ಲೇನದ ಏನಿಲ್ಲ ಸುಮ್ಮನೆ ನೋಡಲಿಕ್ಕೆ ಬಂದವರು ನಾವೆಲ್ಲ ದೇವರು ನಮಗೆ ಎರಡು ಕಣ್ಣು ಕೊಟ್ಟ ನೋಡುವಂತ ಕೊಟ್ಟ ಏನು ಕೆಣ್ಣ ಕೆಲಸ ಬೇರೆ ಮಾಡ್ತಾವೇನು ಕಿವಿ ಕೇಳುವಂತ ಕೊಟ್ಟ ಅಷ್ಟೇ ಕೊಟ್ಟ ಬಿಡಲಿಲ್ಲ ನೋಡಾಕ ರೂಪಿಟ್ಟ ಹೊರಗೆ ಏನು ಒಂದು ರೂಪಾಯಿ ಎರಡು ರೂಪ ಸಾವಿರ ಲಕ್ಷ ಕೋಟಿ ಜೀವನದ ತುಂಬ ನೋಡ್ತಿದ್ದರೂ ಸಹಿತ ಕಣ್ಣು ಮುಚ್ಚಬೇಕು ಅನಿಸೋದಿಲ್ಲ ಅಷ್ಟು ವೈವಿಧ್ಯತಾ ಜಗತ್ತಿನೊಳಗ ಈಗೆಲ್ಲ ಆದಿರಲ್ಲ ನೀವಿಷ್ಟು ಜನ ಆದಿರಿ ಒಬ್ರಂಗೆ ಒಬ್ರಿಲ್ಲ ಅಷ್ಟೇ ಅಲ್ಲ ಅಗಳ್ಯಂಗೆ ಈಗಿಲ್ಲ ಈಗೇನು ಮೊದಲು ಗಂಭೀರವಾಗಿ ಕೂತಿದ್ರೆಲ್ಲ ಈಗಿಲ್ಲ ಮುಖದ ಮೇಲೆ ಬೇರೆ ಆಗ್ಯದ ಈಗ ಇನ್ನೊಂದು ಹತ್ತು ನಿಮಿಷಕ್ಕೆ ಮತ್ತೇನಾಗ್ತದೆ ಹೇಳಲಿಕ್ಕೂ ಬರೋದಿಲ್ಲ ಎಲ್ಲದೆ ಸುಮ್ಮನೆ ಇದೆಲ್ಲ ಬದಲಾಗ್ತಾ ಅಷ್ಟೆ ಅದು ಆಗ್ತಾ ಹೋಗಿ ಇಂಥ ಜಗತ್ತು ಹಿಂಗದೆ ಅಂತ ತಿಳ್ಕೊಂಡು ನಕ್ಕೋತು ನಕ್ಕೋತು ಬದುಕಬೇಕು ಮನುಷ್ಯ ಬಹಳ ಗಂಭೀರ ಸೀರಿಯಸ್ ಆಗಬಾರದು ಯಾಕೆ ನಾವು ಬದುಕಿದ್ದು ಯಾವುದರೇ ಜಗತ್ತಿನೊಳಗಲ್ಲ ಭಗವಂತನೇ ಜಗತ್ತಿನಲ್ಲಿ ಬದುಕ್ತೇವಿ ಅಂದ ಬಳಕೆ ಸೀರಿಯಸ್ ಯಾಕೆ ಆಗೋದಿಲ್ಲ ಮಸ್ತಾಗಿರಬೇಕು ಮನುಷ್ಯ ಯಾವ ಕಟ್ಟ ನಿಟ್ಟುಗಳು ಇದ್ದರೂ ಕೂಡ ದೇಹಕ್ಕೆ ಮನಸ್ಸಿಗೆ ಕಟ್ಟುಗಳು ಆತ್ಮಕ್ಕೆ ಯಾವ ಕಟ್ಟ ಇದು ಈಗ ನೀವು ಹಚ್ಕೋಬಹುದು ವಿಭೂತಿ ಹಚ್ಚಿಕಬಹುದು ಗಂಧ ಹಚ್ಗಬಹುದು ಮತ್ತೇನೇ ಹಚ್ಕೋಬಹುದು ಎದಕ್ಕೆ ಹಚ್ಚೋದು ಕಾಣಿಸೋದಕ್ಕೆ ಹಚ್ಚೋದು ಕಾಣೋದಕ್ಕೆ ಹಚ್ಚೋದಲ್ಲ ಯಾವಾಗ ಕಾಣ್ತಾನೆ ಅವ್ನಿಗೆ ಯಾರೂ ಹಚ್ಚೇ ಇಲ್ಲ ಹಚ್ಚಾಕು ಬರೋದಿಲ್ಲ ಹೇಳಿ ಅಲ್ಲಿ ನಾವು ಹೋಗಿ ಸ್ವಲ್ಪ ನಿಂತರೆ ನಾನು ಅನ್ನೋದೇ ಇರೋದಿಲ್ಲ ಪ್ರಶ್ನೆಯಲ್ಲಿ ಬರ್ತದೆ ಆ ಪ್ರತ್ಯೇನೆ ಮರೆಯಾಗಿ ಹೋದ ಬಳಿಕ ಬರೀ ಅರಿವ ಉಳಿತದಲ್ಲ ಅದಕ್ಕೇನೂ ಅವಶ್ಯಿಲ್ಲ ಅದಕ್ಕೆ ಬಂಧ ಇಲ್ಲ ಮೋಕ್ಷ ಇಲ್ಲ ಬಂಧನ ಇಲ್ಲದ ಬಳಕೆ ಸಾಧನ ಎಲ್ಲೇ ಅಂಥ ಒಂದು ದೃಷ್ಟಿಕೋನ ಬಂತು ಅಂದರೆ ಕಣ್ಣು ತೆರೆದು ಈ ಜಗತ್ತನ್ನು ನೋಡಿದರೆ ಜಗತ್ತೇನು ಆ ಸತ್ಯದ ಒಂದು ಸಾಕಾರ ರೂಪ ಇದೆಲ್ಲ ಅಲ್ಲವೇ ಬೀಜ ಇಷ್ಟು ಸೂಕ್ಷ್ಮ ಉಪನಿಷತ್ತಿನಲ್ಲಿ ಹೇಳ್ತಾರೆ ಒಂದು ಸಣ್ಣ ಬೀಜ ಬೀಜದೊಳಗೆ ಏನಿಲ್ಲ ಒಡೆದ ನೋಡಿದರೆ ಏನಿಲ್ಲ ಬರೇ ಬೈಲ ಅಂಥದರಿಂದ ಒಂದು ವೃಕ್ಷ ಬೈಲ ವೃಕ್ಷ ಬಯಲಿನ ಅವಿವ್ಯಕ್ತ ರೂಪ ಇಟ್ ಈಸ್ ದ ಮ್ಯಾನಿಫೆಸ್ಟೇಷನ್ ಅಲ್ಲೇನು ಇಡೀ ಜಗತ್ತೆಲ್ಲ ಕಾಣುವ ರೂಪ ಇದು ಇನ್ನು ಬಯಲಿನಿಂದ ಇದೆಲ್ಲ ಆಕಾರ ಆಗ್ಯದಂದ ಬಳಕ ಇದು ಬಯಲಿನ ಒಂದು ಸಾಕಾರ ರೂಪ ಇದು ಹಾಗ ಎಲ್ಲವೂ ಭಗವಂತನಿಂದ ಆಗ್ಯದಂದ ಬಳಕ ಇದರಾಗ ಭಗವಂತ ಅಲ್ಲ ಅನ್ನೋದು ಯಾವುದದೆ ಯಾವುದಹೇ ನಮ್ಮ ತಿಳುವಳಿಕೆಯಿಂದ ನಾವು ಅಲ್ಲ ಹೌದು ಅಂತೇವೆ ಬೇವಿನ ಇರೋದೆಲ್ಲ ಅದೇ ಮಣ್ಣಿನಿಂದಲೇ ದ್ರಾಕ್ಷಿ ಆಗ್ತದೆ ಮಣ್ಣಿನಿಂದಲೇ ಮಾವು ಆಗ್ತದೆ ಮಣ್ಣಿನಿಂದಲೇ ಮತ್ತೆಲ್ಲ ಧಾನ್ಯಗಳು ಉಂಟಾಗ್ತವೆ ಆದರೆ ಒಂದು ರಂಗ ಒಂದು ಅವು ಇಲ್ಲ ಆದರೆ ಎಲ್ಲವೂ ಮಣ್ಣಿನುವೆ ಹಾಗೆ ಅನಿಸೋದಿಲ್ಲ ಜೋಳ ತಿನ್ನುವಾಗ ಗೋಧಿ ತಿನ್ನುವಾಗ ಹಣ್ಣು ತಿನ್ನಾಗ ಮಣ್ಣು ತಿಂತೀನಿ ಅನಿಸೋದಿಲ್ಲ ಆದರೆ ಮಣ್ಣು ಬಿಟ್ಟೇನೂ ಇಲ್ಲ ನೆಲದ ಮರೆಯ ನಿಧಾನ ಇದು ಎಲ್ಲ ಇರೋದ ಮಣ್ಣಿನಾಗ ಅದರಿಂದ ಹೀಗೆ ಹೊರಗೆ ಬರ್ತದೆ ಅದು ಆ ಪ್ಯಾಯಮಾನವಾಗ್ತದೆ ನಮಗೆ ಹಿತಹಿತ ಅನಿಸ್ತದೆ ಅದನ್ನು ಅನುಭವಿಸ್ತೇವೆ ಹಾಗೆ ಹಾಗೆ ಅನ್ನಿಸೋದಿಲ್ಲ ಅಷ್ಟೇ ಮೊದಲು ಅನ್ನಿಸೋದಿಲ್ಲ ಹಾಗೆ ಭಗವಂತನಿಂದಲೇ ಈ ಜಗತ್ತೆಲ್ಲ ಆಗ್ಯದ ಆದರೆ ಭಗವಂತ ಅಂತ ಅನಿಸ್ಲಾರ್ದಂಗೆ ಆಗ್ಯದ ಅಷ್ಟೇ ಬೇರೆ ಅಂತ ಅನ್ನಿಸ್ತಿರ್ತದೆ ಬೇರೆ ಅನಿಸಿದರೂ ಏನಾಯಿತು ಇರೋದೆಲ್ಲ ಅದೇ ಅಲ್ಲೇನು ಸಾಗರದಲ್ಲಿ ಯಾವ ಪ್ರಾಣಿ ಹುಟ್ಟಿದ್ರೇನು ಯಾವ ಪ್ರಾಣಿ ಸತ್ರೆನು